ನಮಸ್ಕಾರ ಸ್ನೇಹಿತರೆ ಎಲ್ಲರಿಗೂ ಪಿ ಕೆ ವಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಇಲ್ಲಿ ನೋಡಿ ಬೆಳ್ಳಂಬ ರಾಜ್ಯದ ಮಹಿಳೆಯರಿಗೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಭರ್ಜರಿ ಬಂಪರ್ ಗುಡ್ಡಿಸ ಕೊಟ್ಟಿದ್ದಾರೆ ಹೌದು ಸ್ನೇಹಿತರೆ ಇವಾಗ ಹತ್ತೊಂಬತ್ತನೇ ಕಾಂತರಿ ಹಣವನ್ನು ಪಡೆದು ಬಾಕಿ ಇರುವಂತಹ ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಒಟ್ಟು ಮೂರು ಕಂತುಗಳು ಹಾಗೆ ಕೆಲವೊಬ್ಬರಿಗೆ ಇನ್ನೂ ಕೂಡ ಹತ್ತೊಂಬತ್ತನೇ ಕಾಂತಿ ಹಣ ಬಂದಿಲ್ಲ ಅಂತ ಕಮೆಂಟ್ಸ್ ಅನ್ನ ಮಾಡ್ತಾನೆ ಇದಾರೆ ಸೊ ಇಲ್ಲಿ ಖುದ್ದಾಗಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಬಾಕಿ ಇರುವಂತಹ ಒಟ್ಟು ಮೂರು ಕಂತುಗಳು ಅಂದ್ರೆ ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಒಟ್ಟು ಮೂರು ಕಂತುಗಳು ಅಂದ್ರೆ ಜನವರಿ ಫೆಬ್ರವರಿ अप्रैल ऐप्रि हाउस ಹತ್ತೊಂಬತ್ತನೇ ಕಂತ್ರಿ ಹಣ ಬಂದು ಜನವರಿ ತಿಂಗಳದು ಇಪ್ಪತ್ತನೇ ಕಂತ್ರಿ ಹಣ ಬಂದು ಫೆಬ್ರವರಿ ತಿಂಗಳದು ಮಾರ್ಚ್ ಇಪ್ಪತ್ತು ಮಾರ್ಚ್ ಇಪ್ಪತ್ತೊಂದು ಏಪ್ರಿಲ್ ಇಪ್ಪತ್ತೆರಡನೇ ಕಂತು ಸೊ ಈ ರೀತಿಯಾಗಿ ಒಟ್ಟು ಏಪ್ರಿಲ್ ಕಂತಿನ ಇಪ್ಪತ್ತೆರಡನೇ ಕಂತ್ರಿ ಹಣದ ಬಗ್ಗೆ ಸಚಿವೆ ಲಕ್ಷ್ಮಿ ಅಬ್ಬಳ್ಕರ್ ಅವರು ಭರ್ಜರಿ ಬಂಪರ್ ಗುಡ್ನೀಸ್ ಅನ್ನ ಕೊಟ್ಟಿದ್ದಾರೆ ಸೊ ಹಾಗಾದ್ರೆ ಇವತ್ತು ಶುಕ್ರವಾರ ತಾರೀಕು ಆರರಂದು ಯಾವ ಯಾವ ಜಿಲ್ಲೆಗಳಿಗೆ ಗೃಹ ಯೋಜನೆಯ ಪೆಂಡಿಂಗ್ ಇರುವಂತಹ ಇಪ್ಪತ್ತು ಇಪ್ಪತ್ತೊಂದು ಒಟ್ಟು ಈ ಎರಡು ಕಂತುಗಳು ಹಣ ಯಾವಾಗ ಜಮಾಗುತ್ತೆ ಹಾಗೆ ಇಪ್ಪತ್ತೆರಡನೇ ಕಂದಿ ಹಣದ ಬಗ್ಗೆನ ಕೂಡ ಸಚಿವ ಲಕ್ಷ್ಮೀ ಹೆಬ್ಬಳ್ಕರ್ ಏನ್ ಮಾಹಿತಿಯನ್ನ ಕೊಟ್ಟಿದ್ದಾರೆ ಅನ್ನೋ ಕಂಪ್ಲೀಟ್ ಮಾಹಿತಿ ಒಂದು ವಿಡಿಯೋದಲ್ಲಿ ನಾನ್ ನಿಮಗೆ ತಿಳಿಸ್ಕೊಡ್ತೀನಿ ಸೊ ಯಾವೆಲ್ಲ ಮಾಹಿತಿ ರು ಇನ್ನು ಕೂಡ ನಮಗೆ ಹತ್ತೊಂಬತ್ತು ಇಪ್ಪತ್ತನೇ ಕಂತ್ರಿ ಹಣ ಬಂದಿಲ್ಲ ಅಂತ ವೇಟ್ ಮಾಡ್ತಿದ್ರು ಈ ವಿಡಿಯೋ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ ಯಾಕೆಂದ್ರೆ ಈ ಒಂದು ವಿಡಿಯೋದಲ್ಲಿ ಇಂಪಾರ್ಟೆಂಟ್ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಮಾಹಿತಿ ಇರುವಂತದ್ದು ಬನ್ನಿ ಶುರು ಮಾಡೋಣ ಅದಕ್ಕಿಂತ ಮುಂಚೆ ನೀವು ಇನ್ನು ಪಿ ಕೆವಿ ಕನ್ನಡ ಯೂಟ್ಯೂಬ್ ಚಾನಲ್ ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಇಲ್ಲಿ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿಕೊಳ್ಳಿ ಹಾಗೆ ಪಕ್ಕದಲ್ಲಿ ಬರುವಂತಹ ಬೆಲ್ ಬಟನ್ ಒತ್ತಿ ಸೊ ನಾನು ಯಾವುದೇ ಒಂದು ಅಪ್ಲೋಡ್ ಮಾಡಿದಾಗ ನೀವು ನೋಡಬಹುದು ಹೌದು ಸ್ನೇಹಿತರೆ ಇಲ್ಲಿ ಅನೇಕ ಜನ ಮಹಿಳೆಯರು ಇನ್ನು ಕೂಡ ನಮಗೆ ಗ್ರೀರಶ್ಮಿ ಯೋಜನೆಯ ಹತ್ತೊಂಬತ್ತನೇ ತಂತ್ರಿ ಹಣ ಬಂದಿಲ್ಲ ಅಂತ ಕಮೆಂಟ್ಸ್ ಡೈಲಿ ಮಾಡ್ತಾನೆ ಇದ್ದಾರೆ ಸೊ ಇಲ್ಲಿ ಅನೇಕ ಜನ ಮಹಿಳೆಯರಿಗೆ ಗಿರಶ್ಮಿ ಯೋಜನೆಯ ಹತ್ತೊಂಬತ್ತನೇ ಕಂತ್ರ ಹಣ ಜಮ ಆಗಿದೆ ಹೌದು ಸ್ನೇಹಿತರೆ ಇಲ್ಲಿ ನೀವು ನೋಡಬಹುದು ಹತ್ತೊಂಬತ್ತನೇ ಕಂತಿನ ಎರಡ್ ಸಾವಿರ ರೂಪಾಯಿ ಹಣ ಜಮ ಆಗಿರುವಂತಹ ಡಿ ಸ್ಟೇಟಸ್ ನಾ ನಿಮ್ಗೆ ಲೈವ್ ಆಗಿ ತೋರಿಸ್ತಾ ಇದ್ದೀನಿ ಯಾಕಂದ್ರೆ ಇಲ್ಲಿ ಅನೇಕ ಜನ ಮಹಿಳೆಯರು ನಮಗೆ ಹತ್ತೊಂಬತ್ತನೇ ಕಂತ್ರಿ ಹಣ ಬಂದಿಲ್ಲ ಅಂತ ಅನ್ನ ಮಾಡ್ತಾ ಇದ್ದಾರೆ ಅವ್ರಿಗೆ ಗೊತ್ತಾಗಲಿ ಎಂದು ಇಲ್ಲೊಂದು ಒಂದು ಮಹಿಳೆಯರ ಡಿ ಬಿಟಿ ಸ್ಟೇಟಸ್ ನಾನ್ ಇದ್ದೀನಿ ಸ್ನೇಹಿತರೆ ಹೌದು ಸ್ನೇಹಿತರೆ ಇವತ್ತು ಶುಕ್ರವಾರ ತಾರೀಕು ಆರರಂದು ಯಾವ ಯಾವ ಜಿಲ್ಲೆಗಳಿಗೆ ಗಿರಶ್ಮಿ ಯೋಜನೆಯ ಇಪ್ಪತ್ತನೇ ಕಾಂತ್ರಿ ಹಣ ಜಮ ಆಗುತ್ತೆ ಅಂದ್ರೆ ರಾಜ್ಯದ ಎಲ್ಲಾ ಜಿಲ್ಲೆಗಳಿಗೂ ಇಪ್ಪತ್ತನೇ ಕಾಂತ್ರಿ ಹಣ ಜಮಾ ಆಗುತ್ತೆ ಅಂದ್ರೆ ಒಟ್ಟಿಗೆ ಜಮ ಆಗುದಿಲ್ಲ ಹಂತ ಹಂತ ಎಲ್ಲಾ ಜಿಲ್ಲೆಗಳಿಗೂ ಹಣ ಜಮಾ ಆಗುವಂತದ್ದು ಸೊ ಇಂತಿಷ್ಟು ಜಿಲ್ಲೆಗಳಿಗೆ ಅಂದ್ರೆ ಒಂದು ವಾರದ ಒಳಗೆ ರಾಜ್ಯದ ಪ್ರತಿಯೊಂದು ಜಿಲ್ಲೆಗಳಿಗೂ ಇಪ್ಪತ್ತನೇ ಹಣ ಹಂತ ಹಂತವಾಗಿ ಅಂದ್ರೆ ಪ್ರತಿದಿನ ಐದರಿಂದ ಆರು ಜಿಲ್ಲೆಗಳಿಗೆ ಹಂತ ಹಂತವಾಗಿ ರಾಜ್ಯದ ಎಲ್ಲಾ ಜಿಲ್ಲೆಗಳ ಮಹಿಳಾ ಬ್ಯಾಂಕಿನ ಅಕೌಂಟ್ಗೆ ಇಪ್ಪತ್ತನೇ ಕಂತಿನ ಎರಡು ಸಾವಿರ ರೂಪಾಯಿ ಹಣ ಜಮ ಆಗುವಂಥದ್ದು ಹಾಗೆಯೇ ಯಾರಿಗೆ ಇನ್ನೂ ಕೂಡ ಹತ್ತೊಂಬತ್ತನೇ ಕಂತು ಹಣ ಬಂದಿಲ್ಲ ಅಂತ ಕಮೆಂಟ್ಸ್ ಮಾಡ್ತಾನೆ ಇದ್ದಿರೋ ಅವರಿಗೆ ಇಪ್ಪತ್ತನೇ ಕಾಂತರ ಹಣದಲ್ಲಿ ಒಟ್ಟು ನಾಲ್ಕು ಸಾವಿರ ರೂಪಾಯಿ ಹಣ ಜಮ ಆಗುವಂತದ್ದು ಹಾಗೆಯೇ ಇನ್ನು ಮುಂದೆ ಸ್ವಲ್ಪ ಜನರಿಗೆ ಗೃಹಶಮಿ ಯೋಜನೆಯ ಹತ್ತೊಂಬತ್ತು ಇಪ್ಪತ್ತು ಯಾವುದೇ ಕಂತುಗಳು ಹಣ ಜಮ ಆಗುವುದಿಲ್ಲ ಅದು ಸ್ನೇಹಿತರೆ ಸರಿಸುಮಾರು ಒಂದು ಲಕ್ಷದ ಇಪ್ಪತ್ತೆಂಟು ಸಾವಿರ ಮಹಿಳಾ ಬ್ಯಾಂಕಿನ ಅಕೌಂಟ್ಗೆ ಇನ್ನು ಮುಂದೆ ಗೃಹರಕ್ಷ್ಮಿ ಯೋಜನೆಯ ಯಾವುದೇ ಹಣ ಜಮ ಆಗುವುದಿಲ್ಲ ಹೌದು ಏನಕ್ಕೆ ಜಮ ಆಗುವುದಿಲ್ಲ ಅಂದ್ರೆ ಯಾರು ಐಟಿ ಜಿ ಎಸ್ ಟಿ ಫೈಲ್ ಮಾಡಿಕೊಂಡು ಬಿ ಪಿ ಎಲ್ ರೇಷನ್ ಕಾರ್ಡ್ನ ಪಡೆದುಕೊಂಡು ಗ್ರಹ್ಮಿ ಯೋಜನೆ ಹಣ ಪಡೆದಿದ್ದರು ಅವರಿಗೆ ಇನ್ನು ಮುಂದೆ ಗೃಹ ಯೋಜನೆ ಹಣ ಜಮಾ ಆಗುವುದಿಲ್ಲ ಅಂತ ರಾಜ್ಯ ಸರ್ಕಾರ ಆಲ್ರೆಡಿ ಕಡಕಾಗಿ ಹೇಳಿರುವಂತದ್ದು ಸೊ ಯಾಕೆಂದ್ರೆ ರಾಜ್ಯ ಸರ್ಕಾರ ಇವಾಗ ರೇಷನ್ ಕಾರ್ಡ್ ಗಳ ಫಿಲ್ಟರ್ ಗೆ ಕೆಲಸ ಮಾಡುವಂತಹ ಪ್ರಕ್ರಿಯೆಯನ್ನು ಮತ್ತೆ ಶುರು ಮಾಡಿರುವಂತದ್ದು ಐ ಟಿ ಜಿ ಎಸ್ ಟಿ ಫೈಲ್ ಮಾಡಿಕೊಂಡು ಬಿ ಪಿ ಎಲ್ ರೇಷನ್ ಕಾರ್ಡ್ ಅನ್ನು ಅವರಿಗೆ ಇನ್ನು ಮುಂದೆ ಗ್ರಹ್ಮಿ ಯೋಜನೆ ಹಣ ಅಷ್ಟೇ ಅಲ್ಲ ಗೃಹ ಜ್ಯೋತಿ ಕೂಡ ಬಂದಾಗುವಂತದ್ದು ಹೌದು ಇವರಿಗೆ ಇನ್ನು ಮುಂದೆ ಗೃಹ ಜ್ಯೋತಿ ಗೃಹ ಲಕ್ಷ್ಮಿ ಎರಡು ಸ್ಕೀಮ್ ಹಣ ಬೆನಿಫಿಟ್ ಇವರಿಗೆ ಸ್ಟಾಪ್ ಆಗುವಂತದ್ದು ಸೊ ಈ ರೀತಿಯಾಗಿ ಯಾರಿಗಿನ್ನೂ ಹತ್ತೊಂಬತ್ತನೇ ಕಾಲ ಹಣ ಬಂದಿಲ್ವೋ ಒಮ್ಮೆ ನಿಮ್ಮ ರೇಷನ್ ಕಾರ್ಡ್ ನಿಮ್ಮ ಮನೆಯಲ್ಲಿ ಐ ಐಟಿ ಜಿ ಎಸ್ ಟಿ ಫೈಲ್ ಮಾಡ್ತಿದ್ರು ಒಮ್ಮೆ ಚೆಕ್ ಮಾಡ್ಕೊಳ್ಳಿ ಒಂದು ವೇಳೆ ನಿಮಗೆ ಹಣ ಬಂದಿಲ್ಲ ಅಂದ್ರೆ ನಿಮ್ಮನ್ನು ಯಾರು ಐಟಿ ಜಿ ಎಸ್ ಟಿ ಫೈಲ್ ಮಾಡ್ತಿಲ್ಲ ಅಂದ್ರೆ ನಿಮ್ಮ ಹತ್ತಿರದ ಮಹಿಳಾ ಮತ್ತು ಮಕ್ಕಳ ಇಲಾಖೆ ಅಲ್ಲೂ ಭೇಟಿ ಕೊಟ್ಟು ಗ್ರೀಷ್ಮಿ ಯೋಜನೆ ಅಪ್ಡೇಟ್ ಫಾರ್ಮ್ ಅನ್ನು ಚೆಕ್ ಮಾಡ್ಕೊಳ್ಳಿ ಯಾಕಂದ್ರೆ ಈಗ ರಾಜ್ಯ ಸರ್ಕಾರ ಮತ್ತೊಮ್ಮೆ ಹೇಳಿದೆ ಸೊ ಒಂದು ವೇಳೆ ನೀವು ಬಡವರಾಗಿದ್ದು ನಿಮಗೂ ಕೂಡ ಗ್ರೀಷ್ಮ ಯೋಜನೆ ಹಣ ಬರ್ತಿಲ್ಲ ಅಂದ್ರೆ ಒಮ್ಮೆ ನಿಮ್ಮ ಹತ್ತಿರದ ಮಹಿಳಾ ಮತ್ತು ಮಕ್ಕಳ ಇಲಾಖೆ ಅಲ್ಲಿ ಭೇಟಿ ಕೊಟ್ಟು ನಿಮ್ಮ ಆಧಾರ್ ಕಾರ್ಡ್ ರೇಷನ್ ಕಾರ್ಡ್ ಎತ್ಕೊಂಡು ಒಮ್ಮೆ ಚೆಕ್ ಮಾಡಿಸಿಕೊಳ್ಳಿ ಸ್ನೇಹಿತರೆ ಸೊ ಇವತ್ತು ಶುಕ್ರವಾರ ಯಾವೆಲ್ಲ ಜಿಲ್ಲೆಗಳಿಗೆ ಗ್ರೀಷ್ಮಿ ಯೋಜನೆಯ ಇಪ್ಪತ್ತನೇ ಕಾಲ ಹಣ ಬರುತ್ತೆ ಅಂದ್ರೆ ರಾಜ್ಯದ ಎಲ್ಲ ಜಿಲ್ಲೆಗಳ ಮಹಿಳಾ ಬ್ಯಾಂಕ್ ಅಕೌಂಟ್ಗೆ ಗೆ ಇಪ್ಪತ್ತನೇ ಒಂಬತ್ತನೇ ಕಂತಿನ ಸಾವಿರ ರೂಪಾಯಿ ಹಾಗೂ ಹತ್ತೊಂಬತ್ತನೇ ಕಂತ ಎರಡು ಸಾವಿರ ಒಟ್ಟು ನಾಲ್ಕು ರೂಪಾಯಿ ಹಣ ಜಮಾ ಆಗುವಂತದ್ದು ಸೊ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಒಟ್ಟು ಈ ಬಾಕಿ ಇರುವಂತಹ ಮೂರು ಕಂತುಗಳು ಹಣ ಯಾವಾಗ ಬರುತ್ತೆ ಅಂತ ಖುದ್ದಾಗಿ ಸಚಿವ ಲಕ್ಷ್ಮಿ ಹಬ್ಬಕರ್ ಅವರೇ ಮಾಹಿತಿಯನ್ನು ಕೊಟ್ಟಿದ್ದಾರೆ ಸೊ ಸಚಿವ ಲಕ್ಷ್ಮಿ ಹಬ್ಬಕರ್ ಅವರು ಏನ್ ಹೇಳಿದೆ ಅಂತ ನೀವು ಕೂಡ ಲೈವ್ ಆಗಿ ನೋಡಿ ಸ್ನೇಹಿತರೆ ಎರಡು ಸಾವಿರ ರೂಪಾಯಿ ಏಪ್ರಿಲ್ ತಿಂಗಳದ ಎರಡು ಸಾವಿರ ರೂಪಾಯಿ ಈಗಾಗಲೇ ಬಿಲ್ಲಿಂಗ್ ಆಗ್ತಾ ಇದೆ ಆದಷ್ಟು ಬೇಗ ಕ್ರೆಡಿಟ್ ಆಗುತ್ತೆ ನಾನು ಪದೇ ಪದೇ ಕಳೆದ ಮೂರು ನಾಲ್ಕು ದಿನದಿಂದ ತಮ್ಮೆಲ್ಲರಿಗೂ ಹೇಳ್ತಾ ಇದ್ದೀನಿ ಪ್ರಾಬ್ಲಮ್ ಆಗಿರೋದು ಮಾರ್ಚ್ ತಿಂಗಳದ್ದು ಒಂದೇ ಅದು ನ್ಯೂ ಫೈನಾನ್ಷಿಯಲ್ ಇಯರ್ ಅಂತ ಮಾರ್ಚ್ ತಿಂಗಳದ್ದು ಒಂದು ಕನ್ಫ್ಯೂಷನ್ ಅಲ್ಲಿ ಇದೆ ಅದರ್ವೈಸ್ ಇಲ್ಲಿಯವರೆಗೆ ಹತ್ತೊಂಬತ್ತು ಕಂತನ ಕ್ಲಿಯರ್ ಮಾಡಿದ್ದೀನಿ ಈಗ ಇಪ್ಪತ್ತನೇ ಕಂತು ಏಪ್ರಿಲ್ ಕೂಡ ನಾನು ಕ್ರೆಡಿಟ್ ಮಾಡಲಿಕ್ಕೆ ಆಲ್ರೆಡಿ ಹೇಳಿ ಬಂದಿದ್ದೀನಿ ಸೊ ಆದಷ್ಟು ಬೇಗ ಅದು ಕೂಡ ಕ್ರೆಡಿಟ್ ಎರಡು ಸಾವಿರ ರೂಪಾಯಿ ಏಪ್ರಿಲ್ ತಿಂಗಳ ಎರಡು ಸಾವಿರ ರೂಪಾಯಿ ಈಗಾಗಲೇ ಬಿಲ್ಲಿಂಗ್ ಆಗ್ತಾ ಇದೆ ಆದಷ್ಟು ಬೇಗ ಕ್ರೆಡಿಟ್ ಆಗುತ್ತೆ ನಾನು ಪದೇ ಪದೇ ಕಳೆದ ನಾಲ್ಕು ದಿನದಿಂದ ತಮ್ಮೆಲ್ಲರಿಗೂ ಹೇಳ್ತಾ ಇದ್ದೀನಿ ಪ್ರಾಬ್ಲಮ್ ಆಗಿರೋದು ಮಾರ್ಚ್ ತಿಂಗಳದ್ದು ಒಂದೇ ಅದು ನ್ಯೂ ಫೈನಾನ್ಷಿಯಲ್ ಇಯರ್ ಅಂತ ಮಾರ್ಚ್ ತಿಂಗಳದ್ದು ಒಂದು ಕನ್ಫ್ಯೂಷನ್ನಲ್ಲಿ ನಮಗಿದೆ ಅದರ್ವೈಸ್ ಇಲ್ಲಿಯವರೆಗೆ ಹತ್ತೊಂಬತ್ತು ಕಂತನ್ನು ಕ್ಲಿಯರ್ ಮಾಡಿದ್ದೀನಿ ಈಗ ಇಪ್ಪತ್ತನೇ ಕಂತು ಏಪ್ರಿಲ್ ಕೂಡ ನಾನು ಕ್ರೆಡಿಟ್ ಮಾಡಲಿಕ್ಕೆ ಆಲ್ರೆಡಿ ಹೇಳಿ ಬಂದಿದ್ದೀನಿ ಸೊ ಆದಷ್ಟು ಬೇಗ ಅದು ಕೂಡ ಕ್ರೆಡಿಟ್ ಸೊ ಒಂದು ವೇಳೆ ಇವತ್ತು ಶುಕ್ರವಾರ ತಾರೀಕು ಆರರಂದು ನಿಮ್ಮ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಗೃಹಶ್ಮಿ ಯೋಜನೆ ಹಣ ಬಂದಿಲ್ಲ ಅಂದರೆ ಒಂದೆರಡಿಂದ ಮೂರು ದಿನ ವೇಟ್ ಮಾಡಿ ಯಾಕೆಂದರೆ ರಾಜ್ಯ ಸರ್ಕಾರ ಹಂತ ಹಂತವಾಗಿ ಎಲ್ಲರಿಗೂ ಹಣವನ್ನು ಜಮ ಮಾಡುವಂಥದ್ದು ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಈ ವಿಡಿಯೋ ಒಂದು ಲೈಕ್ ಕೊಟ್ಟು ಈ ವಿಡಿಯೋವನ್ನು ಗೃಹಕ್ಷ್ಮಿ ಯೋಜನೆ ಹಣವನ್ನು ಪಡೆದಿರುವ ಎಲ್ಲ ಮಹಿಳೆಯರಿಗೆ ಶೇರ್ ಮಾಡಿ ಹಾಗೆ ಇದೇ ರೀತಿಯಾದ ಸರ್ಕಾರಿ ಮಾಹಿತಿಗೆ ಕೂಡಲೇ ಪಿ ವಿ ಕನ್ನಡ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಥ್ಯಾಂಕ್ಸ್ ಫಾರ್ ವಾಚಿಂಗ್